ರಾಮ ಮಂದಿರ ನಿರ್ಮಾಣ ಕಾರ್ಯ ಅಲ್ಲಿ ಯಾವ ರೀತಿ ನಡೀತಾ ಇದೆ, ಕಾಮಗಾರಿ ಬಹಳ ವೇಗವಾಗಿ ನಡೀತಾ ಇದೆ. ಯಾಕಂದ್ರೆ ಈಗ ಡಿಸೆಂಬರ್ 30ರಿಂದಲೇ ಹಲವು ಕಾರ್ಯಕ್ರಮಗಳು ಆರಂಭ ಆಗತ್ತೆ, ತಿಂಗಳಾನ್ಗಟ್ಲೆ ನಡೆಯುವಂತಹ ಕಾರ್ಯಕ್ರಮ, ಅದಕ್ಕಾಗಿ ಬಹಳ ಸ್ಪೀಡ್ ಆಗಿ ಅಲ್ಲಿ ಕೆಲಸ ನಡೀತಾ ಇದೆ. ಇದರ ಬಗ್ಗೆ ಒಂದಷ್ಟು ಚಿತ್ರಣವನ್ನ ವಿವರಿಸಿದ್ದಾರೆ ನಮ್ಮ ಸಂಪಾದಕರಾದಂತಹ Ajit Hanamakkanavar. ಬನ್ನಿ ನೋಡೋಣ.
22ನೇ ತಾರೀಕು ಲೋಕಾರ್ಪಣೆಗೊಳ್ಳಲಿರುವ ಭವ್ಯ ರಾಮ ಮಂದಿರದ ದಕ್ಷಿಣ ದ್ವಾರದ ಮುಂದೆ ನಾನಿದ್ದೀನಿ. ಅದು ಪೂರ್ವ ದ್ವಾರ. ದೊಡ್ಡದೊಂದು ಗೋಪುರ ಅಲ್ಲಿಂದ ಬರುತ್ತೆ. ಅಲ್ಲಿಂದ ಭಕ್ತಾದಿಗಳು ಒಳಗೆ ಬಂದರೆ ಈ ದ್ವಾರದ ಮೂಲಕ ಹೊರಗಡೆ ಬರ್ತಾರೆ. ಇಡೀ ಮಂದಿರ ಸುಮಾರು 45 ಅಡಿಗಳ ಭದ್ರ ಅಡಿಪಾಯದ ಕೆಳಗಡೆ ಎಂಜಿನಿಯರ್ಡ್ ಸಾಯಿಲ್ ಅಂತ ಕರೆದಿದ್ದಾರೆ ಅದನ್ನ ವಿಜ್ಞಾನಿಗಳು. ಈ ಮಂದಿರದ ನಿರ್ಮಾಣಕ್ಕೆ ಭಾರತ ದೇಶದ ಬೆಸ್ಟ್ ಆಫ್ the brains ಕೆಲಸ ಮಾಡಿರುವಂತದ್ದು. 45 ಅಡಿಗಳ ಎಂಜಿನಿಯರ್ಡ್ ಸಾಯಿಲ್ ಕೆಳಗಡೆ ಹಾಕಲಾಗಿದೆ. ಅದು ಕಾಲಕ್ರಮೇಣ ಒಂದು ಗಟ್ಟಿಯಾದ ಕಲ್ಲಿನಂತೆ ಆಗುತ್ತೆ ಅನ್ನೋದು ಇದರ ಕಟ್ಟಡ ನಿರ್ಮಾಣದಲ್ಲಿ ಭಾಗಿಯಾದವರ ಹೇಳಿಕೆ. 45 ಅಡಿಗಳ ಎಂಜಿನಿಯರ್ಡ್ ಸಾಯಿಲ್ ಕಾಲಕ್ರಮೇಣ ಒಂದು ಗಟ್ಟಿಯಾದ ಕಲ್ಲಿನ ರೀತಿಯಲ್ಲಿ ಪರಿವರ್ತಿತವಾಗುತ್ತೆ. ಅದರ ಮೇಲೆ 21 ಅಡಿಗಳ ಪ್ಲಾಟ್ಫಾರ್ಮ್ ಅನ್ನ ನೋಡ್ತಾ ಇದ್ದೀರಿ. ಆ ಪ್ಲಾಟ್ಫಾರ್ಮ್ ಮೇಲೆ ಮಂದಿರದ ಆರಂಭ ಆಗುತ್ತೆ. ಇಡೀ ಮಂದಿರ 21 ಅಡಿಗಳ ಪ್ಲಾಟ್ಫಾರ್ಮ್ ಮೇಲಿದೆ. ಅದರ ಮೇಲೆ ಕಾಣಿಸ್ತಾ ಇರುವಂತದ್ದು ಗ್ರೌಂಡ್ ಫ್ಲೋರ್. ನನ್ನ ಎಡಭಾಗಕ್ಕೆ ಕಾಣುವ ಆ ಆಕೃತಿ ಏನ್ ನೋಡ್ತಾ ಇದ್ದೀರಿ, ಅಲ್ಲಿ ಗರ್ಭಗುಡಿ ಬರುತ್ತೆ. ಗರ್ಭಗುಡಿ ಅಲ್ಲಿರುತ್ತೆ. ರಾಮಲಲ್ಲಾ ವಿಗ್ರಹ ಪ್ರತಿಷ್ಠಾಪನೆ ಆಗೋದು ಅಲ್ಲಿ. ರಾಮಲಲ್ಲಾ ವಿಗ್ರಹ ಪ್ರತಿಷ್ಠಾಪನೆ ಆಗೋದು ಅಲ್ಲಿ. ಅದರ ಮೇಲೆ ಈಗಾಗಲೇ ಮೊದಲನೆಯ ಮಹಡಿಯ ನಿರ್ಮಾಣ ಕಾರ್ಯವನ್ನ ನೀವು ನೋಡ್ತಾ ಇದ್ದೀರಿ. ಅದರ ಮೇಲೆ ಇನ್ನೂ ಒಂದು ಮಹಡಿಯ ನಿರ್ಮಾಣ ಆಗತ್ತೆ. ಒಟ್ಟು 3 ಮಹಡಿಗಳ ಭವ್ಯ ರಾಮ ಮಂದಿರ. 500 ವರ್ಷಗಳ ಭಾರತೀಯರ ತಪಸ್ಸು, ಹೋರಾಟ, ತಪನೆ ಇಲ್ಲಿ ಸಾಕಾರಗೊಳ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. Asianet Suvarna News ಗಾಗಿ Ajit Hanamakkanavar, ayodhyaಯಿಂದ ಕ್ಯಾಮರಾಮ್ಯಾನ್ ಶಿವಕುಮಾರ್ ಜೊತೆಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.